ಓಂ ನಮಃ ಶಿವಾಯ. ನೀವೆಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಸುಮ್ಮನೆ ನಿಮ್ಮೆಲ್ಲರ ಜೊತೆ ಮಾತಾಡಬೇಕು ಅನ್ನಿಸ್ತು, ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ನಿಮ್ಮ ಎಲ್ಲರಿಗೂ ಗೊತ್ತು, ನಿಮಗೆ ಒಂದು ದಿನ ಎಲ್ಲರೂ ಸಾಯಲೇಬೇಕು ಅಲ್ವಾ? ಸಾವು ಸತ್ಯ. ಹೇಗೆ ಯಾವಾಗ ಹುಟ್ಟುತ್ತೀವಿ ಆಗ ನಮ್ಮ ಸಾವು ಕೂಡ ಇಂಥ ದಿನದಲ್ಲೇ ಹೀಗೀಗೆ ಆಗಬೇಕು ಅಂತ ಫಸ್ಟೇ ನಿರ್ಧಾರ ಆಗಿಬಿಡುತ್ತೆ. ಓಕೆ, ಅದರಲ್ಲೂ ತಪ್ಪಿನಿಂದಾನೂ ಸಾವಾಗ್ತಾ ಇರುತ್ತೆ, ಇನ್ನೂ ಆಯಸ್ಸಿರುತ್ತೆ. ಗಲ್ತಿ ಊಟ ಮಾಡದೆ ಅಥವಾ ಮತ್ಲಬ್ ಶರೀರವನ್ನು ಚೆನ್ನಾಗಿ ನೋಡ್ಕೊಳ್ಳದೆ ಇರೋದು, ಶರೀರಕ್ಕೆ ಫುಲ್ಲು ಊಟ ಮಾಡ್ದೇ ನಶ ಮಾಡೋದು, ಆಮೇಲೆ ನಮ್ಮ ಶರೀರ ನಾವು ಚೆನ್ನಾಗಿ ನೋಡ್ಕೊಳ್ಳದೆ ಇರೋದ್ರಿಂದನೂ, ಆಮೇಲೆ ಯಾರದೇ ಒಂದು ಗಲ್ತಿಯಿಂದ ಸಾವು ಬರುತ್ತೆ. ಓಕೆ, ನೀವು ವಿಚಾರ ಮಾಡಿ ಒಂದು ಸ್ವಲ್ಪ, ಎಲ್ಲಾದರೂ ಒಂದು ಜಾಗದಲ್ಲಿ ಕುತ್ಕೊಳ್ಳಿ, ಕುತ್ಕೊಂಡ್ಬಿಟ್ಟು ನೋಡಿ, ನಾವು ಹುಟ್ಟಿದ್ದೀವಿ ಅಂದರೆ ಒಂದಿಲ್ಲ ಒಂದಿನ ಸಾಯಲೇಬೇಕು ಅಲ್ವಾ? ಈ ಭೂಮಿ ಮೇಲೆ ಸದಾಕಾಲ ನಾವು ಇರೋಕ್ಕಾಗಲ್ಲ. ಓಕೆ, ಇವಾಗ ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ ನಿಮ್ಮ ಪ್ರೀತಿಯ ಜನ ಅಂದರೆ ನೀವು ಕೂಡ ಅವ್ರ ಹಿಂದೆಯಿಂದ ಹೋಗಲೇಬೇಕು ಅಲ್ವಾ? ಭೂಮಿ ಮೇಲೆ ಬಂದು ನೀವು ಎಷ್ಟೊಂದು ಕಷ್ಟಪಟ್ಟಿದ್ದೀರಾ, ಎಷ್ಟೊಂದು ಕಷ್ಟಪಡ್ತಾ ಇದ್ದೀರಾ, ಆದ್ರೂ ನೀವು ಅವರು ವಾಪಸ್ ಹುಟ್ಟಿ ಬರಲಿ ಅಂತಲೂ ಆಸೆ ನಿಮಗೆ. ನಿಮ್ಮನ್ನು ಬಿಟ್ಟು ಹೋಗಿರೋರು ಮತ್ತೆ ಭೂಮಿ ಮೇಲೇ ವಾಪಸ್ ಹುಟ್ಟಿ ಬರಲಿ ಅಂತ ನಿಮಗೆ ದುರಾಸೆ ಅಲ್ವಾ, ಜಾಸ್ತಿ ಆಸೆ. ಈ ಭೂಮಿ ಮೇಲೆ ಬಂದು ನೀವೇನು ಸುಖ ಅನುಭವಿಸಿದ್ದೀರಾ ಹೇಳಿ? ನಿಮಗೇನಾದರೂ ಸುಖ ಸಿಕ್ಕಿದೆಯಾ, ಶಾಂತಿ ಸಿಕ್ಕಿದೆಯಾ ಭೂಮಿ ಮೇಲೆ? ಏನು ಸಿಕ್ಕಿದೆ ಭೂಮಿ ಮೇಲೆ ನಿಮಗೆ? ಏನೂ ಇಲ್ಲ. ನೋವು, ಕಷ್ಟ, ದುಃಖ, ಸಂಕಟ ಈ ಥರ ಎಲ್ಲ ತುಂಬ ಅನುಭವಿಸಿದ್ದೀರ.
ಅವ್ರು ಎಲ್ಲೋ ಒಂದು ಕಡೆ ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ ಅಂದರೆ ಒಂದು ಪಾಠವನ್ನು ನಿಮಗೆ ಕಲಿಸಿ ಹೋಗಿರ್ತಾರೆ. ಸಾವು ಸತ್ಯ, ಎಲ್ಲರೂ ಸಾಯಲೇಬೇಕು ಅಂತ ಅವರು ತೋರಿಸಿ ನಿಮ್ಮನ್ನು ಬಿಟ್ಟು ಹೋಗಿರ್ತಾರೆ. ಇಲ್ಲಿಂದ ಆದರೂ ನಿಮ್ಮ ಪಾಠ ಒಂದು ಚೇಂಜ್ ಆಗಲಿ, ನಿಮ್ಮ ಲೆಸನ್ ಚೇಂಜ್ ಆಗಲಿ, ಆಧ್ಯಾತ್ಮಿಕದ ಕಡೆ ಹೋಗಲಿ ನಮ್ಮ ಮನೆಯವರು ಅಂತ ಅವರ ಒಂದು ಪಾಠವನ್ನು ಮುಗಿಸಿ ಅವರು ಹೋಗ್ತಾರೆ ಅಲ್ವಾ? ಇವಾಗ ನೀವು ಜಸ್ಟ್ ವಿಚಾರ ಮಾಡಿ, ನೀವು ಹಾಸಿಗೆ ಮೇಲಿದ್ದೀರಾ, ಏನೋ ಒಂದು ರೋಗದಿಂದ ಬಳಲ್ತಾ ಇದ್ದೀರಾ, ಓಕೆ, ಆಗ ಏನನ್ಸುತ್ತೆ ನಿಮಗೆ? ನಿಮ್ಮನ್ನು ಬಿಟ್ಟು ಹೋಗಿರೋರು ವಾಪಸ್ ಹುಟ್ಟಿ ಬಂದು ಅವರನ್ನ ನೋಡ್ಕೊಳ್ಳೋ ಶಕ್ತಿ ಕೂಡ ನಿಮ್ಮ ಹತ್ರ ಇಲ್ಲ. ಅವ್ರು ಬರೋ ಅಷ್ಟರಲ್ಲೇ ನಿಮಗೂ ಕೂಡ ವಯಸ್ಸಾಗಿರುತ್ತೆ. ಓಕೆ, ನೋಡಿ, ಎಲ್ಲರೂ ಒಬ್ಬೊಬ್ಬರೇ ಬರ್ತಾರೆ, ಒಬ್ಬೊಬ್ಬರೇ ಹೋಗ್ತಾರೆ. ನೀವು ಬರೋವಾಗ ಅವ್ರನ್ನ ಜೊತೇಲಂತೂ ಕರ್ಕೊಂಡು ಬಂದಿಲ್ಲ, ಹೋಗುವಾಗ ನೀವು ಅವರನ್ನ ಜೊತೇಲಿ ಕರ್ಕೊಂಡು ಹೋಗಲ್ಲ. ಬರೋವಾಗಲೂ ಒಬ್ಬರೇ ಬರಬೇಕು, ಹೋಗುವಾಗಲೂ ಒಬ್ಬರೇ ಹೋಗಬೇಕು ಅಲ್ವಾ? ಬಂದು ಭೂಮಿ ಮೇಲೆ ಬಂದು ನಾವು ಕನೆಕ್ಷನ್ ಅಟ್ಯಾಚ್ ಆಗ್ತೀವಿ ಅವ್ರ ಜೊತೆ. ಇದೇ ಒಂದು ದೊಡ್ಡ ತಪ್ಪು. ಅಟ್ಯಾಚ್ ಆಗಿ ಬೇಡ ಅನ್ನೋದಿಲ್ಲ, ಅವರು ಕೂಡ ನೀವು ಅವ್ರ ಕಡೆ ಅಟ್ಯಾಚ್ ಆಗೋ ಥರ ತುಂಬ ಪ್ರೀತಿ ಮಾಡಿಬಿಡ್ತಾರೆ. ನಿಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಳೋದಾಗಲಿ, ನಿಮ್ಮ ಜೊತೆ ಕಮ್ಯುನಿಕೇಷನ್ ತುಂಬ ಚೆನ್ನಾಗಿರುತ್ತೆ ಅಲ್ವಾ? ಸಡನ್ನಾಗಿ ನಿಮ್ಮನ್ನು ಬಿಟ್ಟು ಹೋಗ್ತಾರೆ ಅಂದರೆ ಅದಕ್ಕೆ ಒಂದು ಅರ್ಥ ಇರುತ್ತೆ. ಓಕೆ, ನೀವು ಒಳ್ಳೆ ಹಾದಿ ಹಿಡೀಲಿ ಅಂತ. ಆದರೆ ಒಬ್ಬೊಬ್ರು ಏನು ಮಾಡ್ತಾರೆ, ಕೆಟ್ಟ ಹಾದಿ ಹಿಡಿದು ಬಿಡ್ತಾರೆ, ದೇವರಿಗೆ ವಿರುದ್ಧವಾಗಿಬಿಡ್ತಾರೆ. ಓಕೆ, ದೇವರಿಗೆ ವಿರುದ್ಧ ಆಗಬಾರ್ದು. ಯಾಕಂದರೆ ಹೋಗಲೇಬೇಕು, ಎಲ್ಲ ಬಂದಿರೋರು ಹೋಗಲೇಬೇಕು. ಭೂಮಿ ಕೆಟ್ಟದ್ದು, ಭೂಮಿ ಬರೀ ನಮಗೆ ಪಾಠ ಕಲಿಯೋದಕ್ಕೆ ಮಾತ್ರ ನಾವು ಭೂಮಿ ಮೇಲೆ ಬರ್ತೀವಿ ಅಷ್ಟೇ. ಅಷ್ಟು ಬಿಟ್ಟರೆ ಶರೀರ ಉಟ್ಕೊಂಡು ಭೂಮಿ ಮೇಲೆ ನಮ್ಮ ಆತ್ಮವನ್ನು ಬೆಳೆಸೋದಕ್ಕೆ ನಾವು ಭೂಮಿ ಮೇಲೆ ಬರ್ತೀವಿ. ಅದನ್ನು ಮಾಡ್ಬೇಕು ನಾವು ಬಂದು, ಅದನ್ನು ಬಿಟ್ಟು ಬೇರೆದನ್ನು ಮಾಡಬಾರ್ದು. ಒಂದು ಸ್ವಲ್ಪ ನೀವು ವಿಚಾರ ಮಾಡಿ, ನೀವು ಕೂಡ ಒಂದು ಶಾಂತವಾದ ಪ್ರದೇಶದಲ್ಲಿ ಕೂತ್ಕೊಂಡು, ಶಾಂತವಾದ ಸ್ಥಳದಲ್ಲಿ ಕೂತ್ಕೊಂಡು ವಿಚಾರ ಮಾಡಿ, ನೀವು ಬದುಕಿ ಉಳಿಯುತ್ತೀರಾ? ಭೂಮಿ ಮೇಲೇ ಶಾಶ್ವತವಾಗಿ ಇರೋದಕ್ಕೆ ಬಂದಿದ್ದೀರಾ? ನೋಡಿ, ಇಲ್ಲ ಅಲ್ಲ, ಹೋಗಲೇಬೇಕಲ್ವಾ? ಇವಾಗ ನಿಮಗೂ ಮಕ್ಕಳಿದ್ದಾರೆ, ನಿಮ್ಮ ಫ್ಯಾಮ್ಲಿ ಇದೆ. ಒಂದಿನ ಸಡನ್ನಾಗಿ ಯಾರಿಗೂ ಹೇಳದೆ ಕೇಳದೆ ಹೋಗ್ಬಿಡ್ತೀರ.
ಆ ಫ್ಯಾಮ್ಲಿನಲ್ಲಿ ಹೇಳ್ತೀರದ ದುಃಖ. ಇವಾಗ ಯಾವ ತಂದೆ ತಾಯಿ ಮಕ್ಕಳನ್ನ ಕಳ್ಕೊಂಡಿದ್ದಾರೆ ಅವ್ರಿಗೆ ಮಾತ್ರ ಅರ್ಥ ಆಗುತ್ತೆ, ಬೇರೆ ತಂದೆ ತಾಯಿ ಮಕ್ಕಳನ್ನ ಕಳ್ಕೊತಾರಲ್ಲ ಅವ್ರ ದುಃಖ ಏನು ಅಂತ. ಓಕೆ, ಸುಮ್ಮ ಸುಮ್ಮನೆ ಬೇರೆಯವ್ರಿಗೆ ಗೊತ್ತಾಗಲ್ಲ. ಎಲ್ಲನೂ ಇನ್ನೂ ಚೆನ್ನಾಗೇ ಇದ್ದಾರೆ, ಅವ್ರ ಮನೇಲಿ ಎಲ್ಲ ಚೆನ್ನಾಗೇ ಇದ್ದಾರೆ, ಅವ್ರಿಗೆ ಗೊತ್ತಾಗಲ್ಲ ದುಃಖ ಏನು ಅಂತ ಅಲ್ವಾ? ದುಃಖ ಯಾವಾಗ ತನ್ನ ಒಂದು ಪ್ರೀತಿಯ ಜನನ ಕಳ್ಕೊಳ್ಳುತ್ತಲ್ಲ, ಆಗ ಬೇರೆ ಜನರ ದುಃಖ ಏನು ಅಂತ ಗೊತ್ತಾಗತ್ತೆ ಅಲ್ವಾ? ನಾನು ಉದ್ದವಾಗಿ ನಾನು ಹೇಳಕ್ಕೆ ಇಷ್ಟಪಡಲ್ಲ. ನನ್ನ ಪ್ರೀತಿಯ ಎಲ್ಲ ಜನ ಚೆನ್ನಾಗಿರಬೇಕು, ಆಧ್ಯಾತ್ಮಿಕದ ಕಡೆ ಹೋಗಬೇಕು ಅನ್ನೋದೇ ನನ್ನ ಆಸೆ. ಆಮೇಲೆ ನಿಮ್ಮನ್ನು ಬಿಟ್ಟು ಹೋಗಿರೋ ಆ ಸೋಲ್, ಉನ್ನತ ಮಟ್ಟದ ಆ ಆತ್ಮಗಳ ಆಸೆ ಕೂಡ ನೋಡಿ, ಯಾಕೆ ಬಂದಿದ್ದೀರಾ ಅದನ್ನು ನೋಡಿ, ಕಣ್ಣು ತೆಗೀರಿ, ವಿಚಾರ ಮಾಡಿ ನೀವು ಯಾಕೆ ಬಂದಿದ್ದೀರಾ, ಏನು ಮಾಡಬೇಕು ಮುಂದೆ. ಅದನ್ನು ಬಿಟ್ಟು ಅವ್ರು ಹೋದರು ಅಂತ ಅಳಬೇಡಿ, ಅವರ ಯಾತ್ರೆಗೂ ಅಡ್ಡಿ ಆಗಬೇಡಿ. ನಿಮ್ಮ ಇವಾಗ ಏನು ನಡೀತಾ ಇದೆ ಭೂಮಿ ಮೇಲೆ ಅದಕ್ಕೂ ಅಡ್ಡಿ ಯಾರಿಗೂ ಕಷ್ಟ ಕೊಡಬೇಡಿ, ಯಾರಿಗೂ ತೊಂದರೆ ಕೊಡಬೇಡಿ. ಒಂದಿಲ್ಲ ಒಂದಿನ ಹೋಗಬೇಕು ಅಂದರೆ ನೀವು ಯಾಕೆ ಕೆಟ್ಟದ್ದು ಮಾಡ್ಕೋತೀರಾ, ಯಾಕೆ ನಿಮ್ಮ ಆತ್ಮವನ್ನು ಕೆಳಗಡೆ ಬೀಳಿಸ್ತೀರಾ ಕೆಟ್ಟದ್ದನ್ನು ಮಾಡಿ? ಆಸೆ ಬೇಡ, ಆಸೆ ಇರಲಿ, ದುರಾಸೆ ಬೇಡ. ಇವಾಗ ಯಾರ ಜೊತೆನಾದರೂ ನೀವು ಜಗಳ ಮಾಡಿದ್ದೀರಾ ಅಂದರೆ ಅವರನ್ನು ಕ್ಷಮಿಸ್ಬಿಟ್ಬಿಡಿ, ಅದು ನಿಮ್ಮ ಒಳ್ಳೇದಕ್ಕೇನೆ. ಅವ್ರ ಮೇಲೆ ನೀವು ದ್ವೇಷ ಇಟ್ಕೊಂಡು ಜೀವನ ಮಾಡ್ತೀರಾ, ಆಗಲ್ಲ, ಭಾರ ಆಗುತ್ತೆ. ನಿಮ್ಮ ಆತ್ಮ ಭಾರವಾಗಿರುತ್ತೆ. ನಿಮ್ಮ ಆತ್ಮ ಹಗುರವಾಗಿ ಆಗಬೇಕು ಅಂದರೆ ದ್ವೇಷ ಬೇಡ, ಕ್ಷಮಿಸ್ಬಿಟ್ಬಿಡಿ. ಅವ್ರ ಕಡೆ ತಿರುಗಿ ನೋಡಬೇಡಿ, ಕ್ಷಮಿಸಿ. ಬರೀ ಅವ್ರು ಚೆನ್ನಾಗಿ ಒಂದು ಸ್ವಲ್ಪ ಒಳ್ಳೆಯವರಿದ್ದರೆ ನೀವೇ ಮಾತಾಡ್ಬಿಡಿ ಅವ್ರ ಜೊತೆ. ಅವ್ರು ತುಂಬ ಕೆಟ್ಟವರೇ ಅಂದರೆ ಅವ್ರನ್ನ ಕ್ಷಮಿಸಿ, ಕ್ಷಮಿಸ್ಬಿಟ್ಟು ನಿಮ್ಮ ಜೀವನನ ನೀವು ಮಾಡಿ. ಓಕೆ, ಒಳ್ಳೇದು ಮಾಡಿ. ಪಕ್ಷಿಗಳಿಗೆ ನೀರೆಲ್ಲ ಹಾಕಿ, ಪ್ರಾಣಿ ಪಕ್ಷಿಗಳಿಗೆ. ಇವಾಗ ಬಿಸಿಲು ಬರುತ್ತೆ ಇನ್ನು ಮುಂದೆ ಅಲ್ವಾ? ಆಕಳುಗಳಿಗೆ ಹಾಕ್ತಾಯಿರಿ, ಯಾರಿಗೆ ಊಟ ಸಿಗಲ್ವೋ ಅವ್ರಿಗೆ ಊಟ ಕೊಡ್ತಾಯಿರಿ. ಇದನ್ನು ಮಾಡಿ ನಿಮ್ಮನ್ನು ಕಳ್ಕೊಂಡಿರೋ ಜನಕ್ಕೂ ಕೂಡ ತುಂಬ ಉನ್ನತವಾಗಿ ಅವರು ಆತ್ಮವನ್ನು ಬೆಳೆಸೋದಕ್ಕೆ ಸಹಾಯ ಆಗುತ್ತೆ ನೀವು ಇದನ್ನು ಮಾಡಿದ್ರೆ. ಓಕೆ, ಒಳ್ಳೇದು ಮಾಡಿ, ಚಿಂತೆ ಬಿಟ್ಬಿಡಿ. ಅವ್ರು ಹೋಗಿದ್ದಾರೆ ಅಂತ ಅದರಲ್ಲೇ ಕುತ್ಕೋಬೇಡಿ. ಅವ್ರು ಹೋದರು ಅಂತ ನನ್ನ ಜೀವನನೇ ನರಕ ಆಯಿತು, ಏನೂ ಇಲ್ಲ, ಮುಂದೆ ಏನೂ ಇಲ್ಲ ಅಂತ ಕುತ್ಕೊಂಡ್ಬಿಡ್ಬೇಡಿ. ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಾ. ನಿಮ್ಮದು ಟೈಮ್ ಜಾಸ್ತಿ ಇಲ್ಲ, ನಿಮ್ಮ ಹತ್ರ ಕೂಡ ಟೈಮ್ ಜಾಸ್ತಿ ಇಲ್ಲ. ಇರೋ ಅಷ್ಟು ಟೈಮಲ್ಲಿ ನೀವು ಏನು ಮಾಡಬೇಕು ಅದನ್ನು ಮಾಡಿ. ಓಕೆ, ಯಾರಿಗೂ ಕಷ್ಟ ಕೊಡಬೇಡಿ. ವಯಸ್ಸಾಗಿರೋರನ್ನ ಚೆನ್ನಾಗಿ ನೋಡ್ಕೊಳ್ಳಿ.
ಅಲ್ವಾ? ಹೆಣ್ಮಕ್ಳಿಗೂ ಯಾರೂ ಕಷ್ಟ ಕೊಡಬೇಡಿ. ನಾವು ಸಾಯ್ತೀವಿ ಅನ್ನೋದನ್ನು ಬೇಕಿದ್ರೆ ನೀವು ನಿಮ್ಮನ್ನು ಬಿಟ್ಟು ಹೋಗಿರೋರನ್ನ ಫೋಟೋ ಹಾಕಿ ನಿಮ್ಮ ಮನೇಲಿ, ಆದರೆ ದಿನ ನೋಡಿ, ಓ ಇವರು ಹೋಗಿದ್ದಾರೆ, ಇವ್ರು ಸತ್ತೋಗಿದ್ದಾರೆ, ಹಾಗೆಯೇ ನಾನು ಒಂದಿನ ಸಾಯಬೇಕಲ್ವಾ, ಏನಿದೆ ಈ ಜೀವನದಲ್ಲಿ, ಏನೂ ಇಲ್ಲ, ನಾನು ಯಾಕೆ ದ್ವೇಷ ಮಾಡಬೇಕು, ನಾನು ಯಾಕೆ ಆಸೆ ಪಡಬೇಕು ಅಲ್ವಾ? ಉಟ್ಕೊಳ್ಳಿ, ತೊಟ್ಕೊಳ್ಳಿ, ಖುಷಿಯಾಗಿರಿ, ಫ್ರೆಂಡ್ಸ್ ಜೊತೆ ಕೂಡಿ ಎಂಜಾಯ್ ಮಾಡಿ, ಆದರೆ ಒಳ್ಳೆಯ ಮನಸ್ಸಿಂದ. ಓಕೆ, ಒಳ್ಳೆ ಮನಸ್ಸಿಂದ ಎಲ್ಲವನ್ನು ಮಾಡಿ, ಬೇಡ ಅನ್ನಲ್ಲ, ಆದರೆ ಸಹಾಯ ಮಾಡಿ. ನಿಮ್ಮ ಆತ್ಮವನ್ನು ಬೆಳೆಸ್ಬೇಕಾ, ನಿಮ್ಮನ್ನು ಬಿಟ್ಟು ಹೋಗಿರೋ ಅವರ ಒಂದು ಸೋಲ್ ಕೂಡ ಬೆಳಿಬೇಕಾ, ನೀವು ಒಳ್ಳೆಯದನ್ನು ಮಾಡಲೇಬೇಕು. ನಿಮ್ಮ ಕಣ್ಣೀರು, ಒಂದು ಹನಿ ಕಣ್ಣೀರಿಗೂ ಕೂಡ ತುಂಬ ಬೆಲೆ ಇದೆ. ಅದಕ್ಕೆ ಕಣ್ಣೀರು ವೇಸ್ಟ್ ಮಾಡಬೇಡಿ. ನಿಮ್ಮ ಒಂದು ಹನಿ ಕಣ್ಣೀರಿಗೆ ನಿಮ್ಮನ್ನು ಬಿಟ್ಟು ಹೋಗಿರೋ ಅವರ ಕಣ್ಣೀರು ಜಾಸ್ತಿ, ಅವ್ರ ದುಃಖ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನೀವು ದುಃಖ ಪಡ್ದೇನೆ ಖುಷಿ ಖುಷಿಯಾಗಿ, ಅವ್ರು ನಿಮ್ಮ ಜೊತೆಲೇ ಇದ್ದಾರೆ, ನಿಮ್ಮ ಜೊತೆಲೇ 101% ನಿಮ್ಮ ಜೊತೆಲೇ ಇದ್ದಾರೆ. ಆದರೆ ಕಾಣಿಸಲ್ಲ ಅಷ್ಟೇ ನಿಮ್ಮ ಕಣ್ಣಿಗೆ. ಅವರು ಎಲ್ಲವನ್ನೂ ಕೇಳಿಸ್ಕೊತಾ ಇದ್ದಾರೆ, ನಿಮ್ಮದೆಲ್ಲ ದುಃಖ ನೋಡ್ತಾ ಇದ್ದಾರೆ. ನೀವು ಹ್ಯಾಪಿಯಾಗಿ ಖುಷಿ ಖುಷಿಯಾಗಿ ಒಳ್ಳೇದನ್ನು ಮಾಡ್ತಾ ಹೇಳಿ. ನಿಮ್ಮ ತಂದೆಯವ್ರು ಹೋಗಿದ್ರೆ, ನೋಡಪ್ಪ ನಾನು ಈ ಥರ ಕೆಲಸ ಮಾಡಿದೆ, ನಿನಗೆ ಖುಷಿ ಆಯಿತಾ, ಈ ಥರ ಮಾತಾಡಿ, ಒಳ್ಳೇದನ್ನು ಮಾಡಿ. ಓಕೆ, ಸರಿ. ಸುಮ್ಮನೆ ಪಾರ್ಕಲ್ಲಿ ಕೂತ್ಕೊಂಡಿದ್ದೆ, ಏನೋ ಒಂದೆರಡು ಮಾತು ಹೇಳಬೇಕು ಅನ್ನಿಸ್ತು, ಹೇಳಿದ್ದೀನಿ. ಒಳ್ಳೇದು ಮಾಡಿ, ದುಃಖ ಪಡಬೇಡಿ. ಓಕೆ, ಸರಿ. ಶಿವನ್ನ ಯಾವತ್ತೂ ಬಿಡಬೇಡಿ. ಎಲ್ಲಕ್ಕಿಂತ ದೊಡ್ಡ ದೇವರು ಶಿವ ಅಲ್ವಾ? ನಾನಂತೂ ಎಲ್ಲಕ್ಕಿಂತ ದೊಡ್ಡ ದೇವರು ಶಿವ ಅಂತಲೇ ನಂಬಿದ್ದೀನಿ, ಶಿವನೇ. ಅದಕ್ಕೋಸ್ಕರ ಶಿವನ್ನ ನಂಬಿ. ಶಿವನೇ ಹುಟ್ಟಿಸೋದು, ಸಾಯಿಸೋದು. ಆದರೆ ನಮ್ಮನ್ನು ಕರ್ಮಕ್ಕನುಸಾರವಾಗಿ ನಾವು ಹುಟ್ಟುತ್ತಾ ಇರ್ತೀವಿ. ಓಕೆ, ಯಾವಾಗ ನಮ್ಮ ಆತ್ಮ ಶುದ್ಧವಾಗಿಬಿಡುತ್ತೆ, ನಾವು ಒಳ್ಳೆಯವರಾಗ್ಬಿಡ್ತೀವಿ, ಆಗ ನಾವು ಪರಮೇಶ್ವರನ ಹತ್ರನೇ ಇರ್ತೀವಿ, ವಾಪಸ್ ಹುಟ್ಟಿ ಬರಲ್ಲ. ಓಕೆ, ಆ ಕೆಲಸನೇ ನಾವು ಮಾಡೋದಕ್ಕೆ ಬಂದಿರೋದು, ಅದೇ ಕೆಲಸವನ್ನು ಮಾಡಿ. ಸರಿ, ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.